ಇದು ಸರ್ಕಾರಕ್ಕೆ ಗಮನಕ್ಕೆ ಬಂದಿದೆ ಅಂತ ಸಹ ಒಪ್ಕೊಂಡಿದ್ದಾರೆ. ನನ್ನ ಮೂಲ ಪ್ರಶ್ನೆಯ ಉದ್ದೇಶ, ಈ ಏನು ಇವತ್ತು ದಿವಸ ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಖಾಸಗಿ ಕಾಲೇಜುಗಳಲ್ಲಿ ಸರ್ಕಾರ ಏನು ಶುಲ್ಕನ ನಿಗದಿ ಮಾಡಿರ್ತಾರೆ, ಆ ನಿಗದಿತ ಶುಲ್ಕಕ್ಕಿಂತ ಹೆಚ್ಚಿಗೆ ಬೇರೆ ಬೇರೆ ರೂಪದಲ್ಲಿ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರಿಂದ ಶುಲ್ಕನ ವಸೂಲಿ ಮಾಡ್ತಿದ್ದಾರೆ ಅನ್ನೋದು ರಾಜ್ಯವ್ಯಾಪಿ ಎಲ್ಲ ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸಿಂದ ಇರುವಂಥ ಒಂದು ಕಂಪ್ಲೇಂಟ್. ಅದನ್ನು ನೀವು ಸಹ ಒಪ್ಕೊಂಡು ಕೇವಲ ಎರಡು ಯೂನಿವರ್ಸಿಟೀಸ್ ಮಾತ್ರ ಇದರಲ್ಲಿ ಉತ್ತರ ಕೊಟ್ಟಿದ್ದೀರಿ. ಏನಂದರೆ ಸುಮಾರು ಐವತ್ತು ಸಾವಿರ ರೂಪಾಯಿ ಅವ್ರ ಹತ್ರ ಹೆಚ್ಚಿಗೆ ಶುಲ್ಕ ಪಡೆದಂಥ C M R institute of ಟೆಕ್ನಾಲಜಿಗೆ ಅವರಿಗೆ ಹಣನ ವಾಪಸ್ ಕೊಡಿಸುವಂಥ ಕೆಲಸ ಮಾತ್ರ ಮಾಡಿದ್ದೀರಿ. ಅದು ಏನು ಸ್ಟೂಡೆಂಟು ಆ ರೈಟಿಂಗಲ್ಲಿ ಕಂಪ್ಲೇಂಟ್ ಕೊಟ್ಟು ಅದನ್ನು ವಿಚಾರಣೆ ಮಾಡಿ ವಿಚಾರಣೆಯಲ್ಲಿ ಅವರು ಹೆಚ್ಚಿನ ಶುಲ್ಕನ ಪ ಪಡೆದಿದ್ದಾರೆ ಅಂತ ಸಾಬೀತಾದ ನಂತರ ಅವರಿಗೆ ಐವತ್ತು ಸಾವಿರನ ವಾಪಸ್ ಕೊಡಿಸುವಂಥ ಕೆಲಸ ಮಾಡಿದಿರ್ ಬಿಟ್ಟರೆ ನಿಮ್ಮ ಏನು ವಿಶ್ವವಿದ್ಯಾಲಯದಲ್ಲಿರುವಂಥ ಒಂದು ಪ್ರಸಕ್ತ ಈ ಒಂದು ಪೆನಾಲ್ಟಿ ಕ್ಲಾಸ್ ನಾನು ಈ ಓದಿ ಹೇಳ್ತೀನಿ ನಿಮಗೆ.
ಏ ಜಾರ್ಜ್ ಅವ್ರಿಗೆ ಹೇಳು, ಒಂದು ಐದು ನಿಮಿಷ ಬೇಕಾದ್ರೆ
ರೇವಾ ಮತ್ತು ಟಿ ಜಾನ್ ಕಾಲೇಜುಗಳಿಗೂ ಸಹ ನೋಟಿಸ್ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳಿಂದ ಹೆಚ್ಚುವರಿ ಶುಲ್ಕ ಸಂಗ್ರಹಿಸಿರುವ ಆರೋಪದ ಮೇಲೆ ಕೆಲ ಖಾಸಗಿ ಇಂಜಿನಿಯರಿಂಗ್ ಕಾಲೇಜುಗಳ ನೋಟಿಸ್ ಜಾರಿಗೊಳಿಸಲಾಗಿದೆ ಎಂದು ತಿಳಿಸಿದರು.
ಆಯ್ತಾ?
ಯಾರು?
ಕರೆ ಕಳ್ಸಂಬ
ಈ ಶುಲ್ಕ ನಿಯಂತ್ರಣದ ಅಧ್ಯಕ್ಷರು.
ಹೋಗ್ಬಾ.
ನಿಯಮ ಉಲ್ಲಂಘಿಸಿದ ಕಾಲೇಜುಗಳ ಮಾನ್ಯತೆಯನ್ನು ಸರ್ಕಾರ ರದ್ದುಪಡಿಸಬಹುದು.
ಇಲ್ಲ ಇಲ್ಲ, ಮುಗಿಸೋಣ ಅರ್ಜೆಂಟ್.
ಅಲ್ಲದೆ ಹತ್ತು ಲಕ್ಷ ರು ದಂಡ ವಿಧಿಸಲು ಅವಕಾಶವಿದೆ. ಸೀರಿಯಸ್ ದಂಡ ವಿಧಿಸುವಂಥದ್ದಿದ್ರೂ ಸಹ ಇದರಲ್ಲಿ ನೀವು ಪ್ರೂವ್ ಆಗಿರೋ ಕೇಸಸ್ಸಲ್ಲೂ ಸಹ ಅವ್ರಿಗೆ ನೀವು ದಂಡ ವಿಧಿಸಿ ಹಾಗೆ ಬಿಟ್ಟರೆ ಅವ್ರಿಗೆ ಯಾವ ರೀತಿ ಭಯ ಬರುತ್ತೆ ಅನ್ನೋದು ಒಂದು ಪ್ರಶ್ನೆ. ಅವರ ಕಾಲೇಜ್ ಮಾನ್ಯತೆಯನ್ನೇ ಸಹ ಅವ್ರನ್ನ ರದ್ದುಪಡಿಸುವಂಥ ಅವಕಾಶ ಇದೆ ಅಂತ ಅವರೇ ಹೇಳಿದ್ದಾರೆ. ಹತ್ತು ಲಕ್ಷ ರೂಪಾಯಿ ತನಕ ದಂಡ ವಿಧಿಸ್ಬೋದು ಅಂತ. ಈ ಒಂದು ಅವರು ಅತಿ ಹೆಚ್ಚು ಶುಲ್ಕ ಪಡೆದಂಥ ಕಾಲೇಜುಗಳಲ್ಲಿ ವಿಚಾರಣೆ ಮಾಡಿ ಪ್ರೂವ್ ಆಗಿದ್ದರೂ ಸಹ ಅವ್ರು ಬರೀ ಹಣ ವಾಪಸ್ ಕೊಡಿಸುವಂಥ ಕೆಲಸ ಮಾತ್ರ ಮಾಡಿದ್ದೀರಿ. ಇದನ್ನು ಸೀರಿಯಸ್ ಆಗಿ ಇಂಪ್ಲಿಮೆಂಟ್ ಮಾಡಬೇಕು. ಇದರಲ್ಲಿ ಬೇರೆ ಬೇರೆ ಪೇಪರಲ್ಲೂ ಸಹ ಖಾಸಗಿ ವಿಗಳಿಂದ ಹೆಚ್ಚುವರಿ ಶುಲ್ಕ ವಸೂಲಿ ಮಾಡ್ತಿದ್ದಾರೆ ಅನ್ನೋದು ಸಹ ಸಾಕಷ್ಟು ಪೇಪರ್ಗಳಲ್ಲಿ ಬಂದಿದೆ ಸಭಾಪತಿಗಳೇ. ಅವ್ರು ನಿಮ್ಮ ಗಮನಕ್ಕೂ ಸಹ ಬಂದಿರ್ಬೋದು. ನನ್ನ ಹತ್ರ ಒಂದು ಸಣ್ಣ ಒಂದು ಇವತ್ತು ನನಗೆ ಬೇಕಾದವರು ಒಂದು ಸ್ಟೂಡೆಂಟ್ ಕೊಟ್ಟಿದ್ದಾರೆ. ಇಲ್ಲೇ ನನ್ನ ಹತ್ರ ಒಂದು ರಸೀದಿ ಇದೆ. ಎಂ ಎಸ್ ರಾಮಯ್ಯ ಆ ಕಾಲೇಜಲ್ಲಿ ಮಿಸ್ಲೇನಿಯಸ್ ಕಾಲೇಜ್ ಮಿಸ್ಲೇನಿಯಸ್ ಫೀಸ್ ಅಂತೇಳಿ ಇಪ್ಪತ್ತು ಸಾವಿರದ ಐದುನೂರು ರೂಪಾಯಿನ ತಗೊಂಡಿದ್ದಾರೆ. ಈ ರೀತಿ ಲ್ಯಾಬ್ ಫೀಸ್ ಅಂತ ಹೇಳೋದು, ಮಿಸ್ಲೇನಿಯಸ್ ಫೀಸ್ ಅಂತ ಹೇಳೋದು.
ಕ್ವಶನ್ ಆನ್ಸರ್ ಇದು ಏನು?
ಅದಲ್ಲದೆ ಸಭಾಪತಿಗಳೇ, ನಾನು ಇನ್ನೊಂದು ಭಾಳ ಮುಖ್ಯವಾದದ್ದು ಈ ಹಾಸ್ಟೆಲ್ ಅಂತೇಳಿ ಎಲ್ಲ ನಮ್ಮಲ್ಲಿರೋದು ಇಂಜಿನಿಯರಿಂಗ್ ಕಾಲೇಜ್ ಎಲ್ಲ ಖಾಸಗಿಯಲ್ಲಿ ಜಾಸ್ತಿ ಇರೋದು. ಅದು ಸರ್ಕಾರಿ ಕಾಲೇಜುಗಳು ಜಾಸ್ತಿ ಅಡ್ಮಿಷನ್ಸ್ ಆಗಲ್ಲ, ಅಲ್ಲಿ ಮೂಲಭೂತ ಸೌಕರ್ಯ ಇಲ್ಲ, ಎಲ್ರಿಗೂ ಗೊತ್ತಿರೋವಂಥ ವಿಚಾರನೇ. ಒಂದು ಲಕ್ಷ ಎಂಬತ್ತು ಸಾವಿರದಿಂದ ಎರಡು ಲಕ್ಷ ರೂಪಾಯಿ ಹಾಸ್ಟೆಲ್ ಫೀಸ್ ಅವರು ಫಿಕ್ಸ್ ಮಾಡಿದರೆ ಆ ಮಕ್ಕಳು ದೂರದ ಊರುಗಳು ಹೋಗಿ ಅಷ್ಟು ಫೀ ಹಾಸ್ಟೆಲ್ ಫೀಸ್ ಕಟ್ಟಿ ಹೇಗೆ ಅವರು ವಿದ್ಯಾಭ್ಯಾಸ ಮಾಡೋದು?
ಈ ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ವರ್ಗಗಳ ಅವ್ರಿಗೆ ಈ ಆ ಇಲಾಖೆಯಿಂದ ಹಣ ರೀಫಂಡ್ ಆಗುತ್ತೆ, ಫೀಸ್ ರೀಫಂಡ್ ಆಗುತ್ತೆ. ಇವ್ರು ಏನು ಹೇಳ್ತಾರೆ ಕಾಲೇಜಿಗಲ್ಲಿ, ಫಸ್ಟ್ ನೀವು ಕಾಲೇಜ್ಗೆ ಫೀಸ್ ಕಟ್ಬಿಡಿ, ಆ ರೀಫಂಡ್ ಬಂದಾಗ ನೇರವಾಗಿ ನಿಮ್ಮ ಅಕೌಂಟ್ಗೆ ಬರುತ್ತೆ ಅಂತೇಳಿ ಆ ಥರ ಪ್ರಕರಣಗಳು ನಡೀತಿದ್ದಾವೆ. ಅದು ಆಗಬಾರ್ದು ಸಭಾಪತಿಗಳು. ಪಾಪ ಒಂದು ಲಕ್ಷ ಇಪ್ಪತ್ತು ಸಾವಿರ ಫೀಸ್ ಪರಿಶಿಷ್ಟ ಜಾತಿ ವರ್ಗದವರು ಕೂಲಿ ಮಾಡೋರು ಎಲ್ಲಿಂದ ಕ- ಕಟ್ಟಲಿಕ್ಕಾಗತ್ತೆ ಸಭಾಪತಿಗಳೇ? ಅದಕ್ಕೆ ಸರ್ಕಾರ ಕ್ರಮ ತಗೋಬೇಕು. ಏನು ಇಲಾಖೆಯಿಂದ ಆ ಫೀಸ್ನ ಕಟ್ತೀರ ನೀವು, ನೇರವಾಗಿ ಕಾಲೇಜ್ಗೆ ಅವ್ರನ್ನ ತ- ತಗೊಳ್ಳೋಂಥ ವ್ಯವಸ್ಥೆ ಕಾಲೇಜ್ ಆಡಳಿತ ಮಂಡಳಿಯವ್ರ ಜೊತೆ ನೀವು ಮಾತಾಡಿ ಅದು ನೇರವಾಗಿ ಅವ್ರು ನೀವು ಕಟ್ಟುವಂಥ ಸಮಾಜ ಕಲ್ಯಾಣ ಇ- ಇಲಾಖೆ ಇರ್ಬೋದು, ಬಿ ಸಿ ಎಮ್ ಇಲಾಖೆ ಇರ್ಬೋದು, ಒಕ್ಕಲಿಗರ ಅಭಿವೃದ್ಧಿ ನಿಗಮ, ಯಾವುದೇ ನಿಗಮ ಇರ್ಬೋದು, ಅದರಿಂದ ಏನು ಅವ್ರ ಸ್ಕಾಲರ್ಶಿಪ್ ರೂಪದಲ್ಲಿ ಫೀಸ್ ಬರ್ತದೆ ಅದನ್ನು ನೇರವಾಗಿ ಕ- ಕಾಲೇಜವರೇ ಅವ್ರ ಕಡೆಯಿಂದ ತ- ತಗೊಳ್ಳೋಂಥ ವ್ಯವಸ್ಥೆನ ಸ್ಟ್ರಿಕ್ಟಾಗಿ ನೀವು ಮಾಡಬೇಕಂತೇಳಿ ನಾನು ನಿಮ್ಗೆ ಒತ್ತಾಯ ಮಾಡ್ತೀನಿ ಸಭಾಪತಿ.